ಬೀದರ್ನಲ್ಲಿ ಎಸ್ಪೆಷಲಿ ಜನವಾಡ ಸರ್ಕಲ್ ಅಲ್ಲಿ ಅಲ್ಲೇ ಹೋಗಿ ಇಡೀ ಬೀದರ್ ಡಿಸ್ಟ್ರಿಕ್ಟ್ ಆಲ್ ಡಿಪಾರ್ಟ್ಮೆಂಟ್, ಎಲ್ಲ department DC, CS, SP ಆ ಥರ ಎಲ್ಲ ಡಿಪಾರ್ಟ್ಮೆಂಟ್ ಅವರು ನಿಮ್ ಜನವಾಡ ಸರ್ಕಲ್ ನಲ್ಲೇ ಬಂದಿದೆ. ಯಾಕಂದ್ರೆ ಸುಮಾರು ಸಲ ಏನಾಗ್ತದೆ, ನೀವು ಅಲ್ಲಿ DC office ಆಗಲಿ, SP office ಆಗಲಿ, ZP office ಆಗಲಿ, ತಹಸೀಲ್ ಆಫೀಸ್ ಆಗಲಿ, ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್, KEB department, ಆ ಥರ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದೆ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ವಾಟರ್ ಸಿಸ್ಟಮ್ ಆಗಲಿ, ವೆಟರ್ನರಿ ಆಗಲಿ, ನೀವು ಅಲ್ಲಿ ಹೋಗಿ ಅರ್ಜಿ ಕೊಟ್ಟು ಮತ್ತೆ ನಿಮ್ಗೆ ಆ ದಿವಸ ಆಫೀಸರ್ ಮತ್ತೆ ಯಾರು ಕನೆಕ್ಟೆಡ್ ನಿಮ್ಗೆ ಯಾರು ಬೇಕು ಅಲ್ಲಿ ಸಿಗ್ತಾರೆ ಇಲ್ಲ, ಮತ್ತೆ ಸಿಕ್ಕಿದ್ರು ಕೆಲಸ ಆಗ್ತದೆ ಇಲ್ಲ, ಅದು ಸಮಸ್ಯೆ ಇದೆ. ಇಲ್ಲಿ ನಿಮ್ ಸರ್ಕಲ್ ನಲ್ಲಿ ಎಲ್ಲರೂ ಇಲ್ಲೇ ಬಂದ್ಬಿಟ್ಟಿದ್ದಾರೆ. ಇಲ್ಲೇ ಕುಂತಿ ಆನ್ the spot ನಿಮ್ದು ಏನ್ ಕೆಲಸದ ಪ್ರಾಬ್ಲಮ್ ಇದೆ ಅವಾಗೆ ಸೊಲ್ಯೂಷನ್ ಆಗ್ಬೇಕು. ಡಿಪ್ಟಿ ಕಮಿಷನರ್ ಮುಂದೆ, CS ಮುಂದೆ, SP ಮುಂದೆ, ಆ ತರ ಎಲ್ಲ ರೆಸ್ಪಾನ್ಸಿಬಲ್ ಆಫೀಸರ್ಸ್ ಎಲ್ಲರೂ ಬಂದಿದ್ದಾರೆ. ಅವ್ರ ಮುಂದೆ ಆ ದಿವಸನೇ ಕೆಲಸ ಆಗ್ಬೇಕು. ಫುಲ್ ಡೇ ನಿಮ್ ಜೊತೆಗೆ ಇಲ್ಲೇ ಇರ್ತಾರೆ. ಮತ್ತೆ ನಿಮ್ದು ಏನು ಕಷ್ಟ ಸುಖನಲ್ಲಿ ಏನೇನು ಸಮಸ್ಯೆ ಇದೆ, ಇಮಿಡಿಯೇಟ್ ಮುಖ್ಯಮಂತ್ರಿ ಹೇಳಿದ್ದಾರೆ, ಆನ್ the spot same ಡೇನೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಅದ್ರ ಸಲುವಾಗಿ ಇವತ್ತು ಈ ಕಾರ್ಯಕ್ರಮ ಜನವಾಡ ಸರ್ಕಲ್ದು ಇಲ್ಲಿ ಇಟ್ಟಿದ್ದಾರೆ. ಮತ್ತೆ ತಮ್ಮೆಲ್ಲರಿಗೂ ಗೊತ್ತಿದೆ.
ಕರ್ನಾಟಕ ಸರ್ಕಾರದ ಅತಿ ಮಹತ್ವಾಕಾಂಕ್ಷಿ ಪ್ರೋಗ್ರಾಮ್ ಆಗಿ ಜನಸ್ಪಂದನ ಕಾರ್ಯಕ್ರಮ ಮಾಡೋಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. Government at your door step ಅಂದರೆ ನೀವು ಗವರ್ಮೆಂಟ್ ಹತ್ತಿರ ಬಂದ ಬದಲಾಗಿ ನಾವು ನಿಮ್ಮ ಡೋರ್ ಸ್ಟೆಪ್ಗೆ ಬರ್ತಾ ಇದ್ದೀವಿ. ನಿಮ್ಮ ಏನೇನು ಪ್ರಾಬ್ಲಮ್ಗಳಿವೆ ಅದನ್ನು ರಿಸಾಲ್ವ್ ಇಲ್ಲಿ ನಾವೆಲ್ಲರೂ ಕುಂತಿ ಒಟ್ಟಿಗೆ ರಿಸಾಲ್ವ್ ಮಾಡೋಣ ಅಂತ ಈ ಕಡೆ ಬಂದಿದ್ದೀವಿ. ನಾವು ಒಂದು ಎರಡು ಮಾತು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಯಾವಾಗಲೂ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋದರೆ ನಮಗೆ ಮೇನ್ ಡಿಮಾಂಡ್, ಹೆಚ್ಚಿನ ಡಿಮಾಂಡ್ ಏನು ಬರುತ್ತೆ ಅಂದರೆ ರೋಡ್, ದಾರಿ. ಈ ಮನೆಯಿಂದ ಈ ಮನೆವರೆಗೂ ನಮಗೆ ದಾರಿ ಬೇಕು.
ಎಲ್ಲ ಜನರು ದಯವಿಟ್ಟು ನೀವು ಏನ್ ಡಿಮ್ಯಾಂಡ್ ನಮಗೆ ಕೊಡ್ತಾ ಇದ್ದೀರಿ, ಅದಕ್ಕಿಂತ ಮುಂಚೆ ಸ್ವಲ್ಪ ನೀವು ಅರ್ಥ ಮಾಡಬೇಕು. ಆ ರೋಡಿಂದ ಏನೋ ಒಂದು ನಮ್ಮ ಜಿಲ್ಲೆಗೆ ಆರ್ಥಿಕ ಬೆಳವಣಿಗೆಯಲ್ಲಿ ಏನಾದರೂ ಹೆಲ್ಪ್ ಆಗ್ತಾ ಇದೆಯಾ, ಎಕನಾಮಿಕ್ ಡೆವಲಪ್ಮೆಂಟ್, ಅಥವಾ ಅಷ್ಟೇ 100 ಮೀಟರ್ 200 ಮೀಟರ್ಸ್ ನೀವು CC road ಮಾಡಿದರೆ ಅದರಿಂದ ರೈತರು ಅವರ ಪ್ರೊಡ್ಯೂಸ್ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಗೊಳ್ಳೋಕ್ಕೆ ಆಗ್ತಿದೆಯಾ? ನೀವು ದಯವಿಟ್ಟು ಅದು ಅರ್ಥ ಮಾಡ್ಕೋಬೇಕು. ನಾವು ಡಿಸ್ಟ್ರಿಕ್ಟ್ ರೋಡ್ ಹೆಚ್ಚಿಗೆ ಮಾಡಿದರೆ, MDR ಮಾಡಿದರೆ, ಹೈವೇ ಮಾಡಿದರೆ ಅದರಿಂದ ಅಟ್ಲೀಸ್ಟ್ ನಮಗೆ ಇನ್ ಲಾಂಗ್ ಟರ್ಮ್ ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ರೈತರು ಅವರ ಕಬ್ಬು ಆಗಲಿ ಅಥವಾ ಬೇರೆ ಪ್ರೊಡ್ಯೂಸ್ ಆಗಲಿ, ತರಕಾರಿ ಆಗಲಿ, ಒಂದು ಊರಿಂದ ಇನ್ನೊಂದು ಊರಿಗೆ ತಗೊಳ್ಳೋಕೆ ಸಹಾಯ ಕೂಡ ಆಗುತ್ತೆ. ಆದ್ರೆ ನೀವು ಸಣ್ಣ ಸಣ್ಣ
डीसी मैडम को भी मिले, इनको इमीडिएट वर्गावणे करो सब यहाँ से बीदर जिले से दूसरे जिले को डालो।
ಎಷ್ಟು ವರ್ಷ ಆಯ್ತು ನಿಮ್ದು? 4 ವರ್ಷ. ನೋಡಿ, ಇದು ಓಪನ್ ಕಂಪ್ಲೇಂಟ್ ಇದೆ. ಆಯ್ತು.
डॉक्यूमेंट्स दिए सब।
ಯಾವ್ಯಾವ ರಿಜೆಕ್ಟ್ ಮಾಡಿದಾರೆ, ಇವತ್ತೆಲ್ಲ ಅಪ್ರೂವ್ ಆಗಿದೆ. ಇಷ್ಟು ದಿನ ಯಾವ ರಿಜೆಕ್ಟ್ ಆಗಿದಾವ?
ಮೇಡಮ್, ಬಡವರಿಗೆ
ಬಹಳ ಸಮಸ್ಯೆ ಆಗ್ತದೆ ಸರ್.
ಮೇಡಮ್, ಬಸಮ್ಮ ಅಂತ ಹೇಳಿ 3 ವರ್ಷ ಆಯ್ತು ಮೇಡಮ್ ಅವ್ರೆ ತಿರುಗ್ಯಾರ. ಈಗ ಒಂದು ಅರ್ಧ ಗಂಟೆ ಕೆಳಗೆ ಓಪನ್ ಮಾಡ್ಯಾರ.
ಏನು?
ವಿಧವಾ ವೇತನ ಮೇಡಮ್. ಈಗ ಅನಾವಶ್ಯಕ ಸತ್ತದ್ರೆ ಹೆಂಗ್ ಮೇಡಮ್ ಅವ್ರೆ? 10 ಎಕರ್ 20 ಎಕರ್ ಇದ್ದವ್ರು ಹೊಲದೆಲ್ಲ ಮಂಜೂರು ಮಾಡ್ತೀರಿ ಅಂತ ಗರೀಬು ಮಹಿಳೆಯರಿಗೆ ಕಾನೂನು ಹಚ್ಕೊಂಡು ಕುಂತ್ರೆ ಹೆಂಗ್ ಆಯ್ತದ ಮೇಡಮ್?
ಒಂದು ನಿಮಿಷ, ಪಿಂಚಣಿ ಇದು ಆನ್ಲೈನ್ ವಿತ್ ಟೈಮ್ ತೋರಿಸ್ತಾ ಇದೆ ಅಲ್ವಾ? ಮತ್ತೆ ಏಕೆ ನಮ್ ಇದು ಯಾರ ಗಮನಕ್ಕೆ ಬಂದೇ ಇಲ್ಲ?
ಇವತ್ತಿನ ಡೇಟಿಗೆ ಅಪ್ರೂವ್ ಮಾಡಿ.
ಇಲ್ಲ, 3 ವರ್ಷ ಹಿಂದೆ ಹೇಳ್ತಿದ್ದಾರೆ ಅವರು.
ಬರ್ತಾರಂತ.
ನಮ್ಗ ಬಂದಿರ್ತೀರಿ ಅವ್ರ ಏನ್ ಕೇಳ, ನಿಮ್ ಹೊಲ ಎಷ್ಟದ ನಿಮ್ ಮಗ.
ಆಯ್ತು, ಇವರು ತುಂಬಾ ದಿವಸ ಆಗಿದೆ, 4 ವರ್ಷ ಆಗಿದೆ, ಬೇರೆಯವರು ಹೊಸಬರಿಗೆ ಹಾಕರಿ.
Okay, next.